ಮಾಜಿ ಸಿಎಂ ಎಸ್.ಎಂ ಕೃಷ್ಣ ಅವರ ಆಶೀರ್ವಾದವನ್ನ ಪಡೆದಿದ್ದಾರೆ ಡಾಕ್ಟರ್ ಕೆ ಸುಧಾಕರ್ ಅವರು. ಯುಗಾದಿ ಹಬ್ಬದ ದಿನವೂ ರಾಜಕೀಯ ಗುರುವಿನ ಸಲಹೆಯನ್ನ ಪಡೆದಿದ್ದಾರೆ ಸುಧಾಕರ್ ಅವರು. ಹಬ್ಬದ ದಿನ ಬೇವು ಬೆಲ್ಲವನ್ನ ನೀಡಿ ಶುಭ ಕೋರಿದ್ದಾರೆ ಡಾಕ್ಟರ್ ಕೆ ಸುಧಾಕರ್. ಹಬ್ಬದ ದಿನ ಕೂಡ ಎಲ್ಲಾ ಮುಖಂಡರನ್ನ ಭೇಟಿ ಮಾಡಿ ಶುಭ ಕೋರಿದ್ದಾರೆ. ಒಕ್ಕಲಿಗ ಸಮುದಾಯದ ಪ್ರಭಾವಿ ನಾಯಕ ಎಸ್.ಎಂ ಕೃಷ್ಣ ಅವರನ್ನ ಭೇಟಿಯಾಗಿದ್ದಾರೆ. ನಿನ್ನೆ ಭೇಟಿ ಮಾಡಿ ಮಾರ್ಗದರ್ಶನವನ್ನ ಪಡೆದುಕೊಂಡಿದ್ದಾರೆ ಸುಧಾಕರ್ ಅವರು. ನಿನ್ನೆ ಬಿಎಸ್ವೈ ಸೇರಿದಂತೆ ಹಲವು ನಾಯಕರನ್ನ ಸುಧಾಕರ್ ಅವರು ಭೇಟಿ ಮಾಡಿದ್ರು. ಈ ಮೂಲಕ ಹಬ್ಬದ ದಿನ ಕೂಡ ಎಲ್ರಿಗೂ ಬೇವು ಬೆಲ್ಲವನ್ನ ಹಂಚಿ ಶುಭವನ್ನ ಕೋರಿದ್ದಾರೆ. ಜೊತೆಗೆ ಹಬ್ಬದ ದಿನವೇ ತಮ್ಮ ರಾಜಕೀಯ ಗುರುಗಳಾದಂತಹ ಮಾಜಿ ಸಿಎಂ ಎಸ್.ಎಂ ಕೃಷ್ಣ ಅವರನ್ನ ಭೇಟಿ ಮಾಡಿ ಒಂದಷ್ಟು ಮಾರ್ಗದರ್ಶನವನ್ನ ಕೂಡ ಸುಧಾಕರ್ ಅವರು ಪಡ್ಕೊಂಡಿರುವಂತದ್ದು. ಕೇವಲ ಎಸ್.ಎಂ ಕೃಷ್ಣ ಅವರನ್ನ ಮಾತ್ರ ಅಲ್ಲ, ಹಬ್ಬದ ದಿನ ಸುಧಾಕರ್ ಅವರು ಸಾಕಷ್ಟು ಜನ ಮುಖಂಡರನ್ನ ಕೂಡ ಭೇಟಿಯಾಗಿದ್ದಾರೆ. ಬಿಎಸ್ವೈ ಅವರನ್ನ ಆದಿಯಾಗಿ ಎಸ್.ಎಂ ಕೃಷ್ಣ ಅವರನ್ನ ಸೇರಿದಂತೆ ಹಲವು ಬಿಜೆಪಿಯ ಮುಖಂಡರನ್ನ ಭೇಟಿಯಾಗಿ ಅವರ ಆಶೀರ್ವಾದವನ್ನ ಪಡೆದಿರುವಂತದ್ದು, ಮಾರ್ಗದರ್ಶನವನ್ನ ಪಡೆದುಕೊಂಡಿರುವಂತದ್ದು. ಎಸ್.ಎಂ ಕೃಷ್ಣ ಅವರ ಕಾಲಿಗೆ ಬಿದ್ದು ನಮಸ್ಕರಿಸಿ ಅವರ ಆಶೀರ್ವಾದವನ್ನ ಕೂಡ ಪಡೆದುಕೊಂಡಿರುವಂತಹ ವಿಜುವಲ್ ಅನ್ನ ಗಮನಿಸ್ತಾ ಇದ್ದೀವಿ. ಹಬ್ಬದ ದಿನ ಭೇಟಿ ಕೊಟ್ಟು ಅವರ ಮನೆಗೆ ಭೇಟಿ ಕೊಟ್ಟಂತಹ ಸುಧಾಕರ್ ಅವರು ಬೇವು ಬೆಲ್ಲವನ್ನ ಕೂಡ ಅವರಿಗೆ ಹಂಚಿ ಅವರ ಆಶೀರ್ವಾದವನ್ನ ಕೂಡ ಪಡೆದುಕೊಂಡಿದ್ದಾರೆ. ತಮ್ಮ ರಾಜಕೀಯ ಗುರುಗಳ ಮಾರ್ಗದರ್ಶನವನ್ನ ಪಡೆದುಕೊಂಡು ಬಂದಿದ್ದಾರೆ ಯುಗಾದಿಯ ದಿನದಂದು.
ಅಣ್ಣ ಪ್ರಶಾಂತ್ ಅಣ್ಣ, ಹಿಂಗೆ ಮಾಡಿದ್ರೆ ಹಂಗೆ.
ಯಡಿಯೂರಪ್ಪ ಅವರು ಮಾತಾಡ್ತಾರೆ ಅನ್ಸ್ತದೆ.
ಅಣ್ಣ ಪ್ರಶಾಂತ್ ಅಣ್ಣ, ಹಿಂಗೆ ಮಾಡಿದ್ರೆ ಹಂಗೆ.
ಎಸ್, ನಿನ್ನೆ ಯುಗಾದಿ ಹಬ್ಬ ನಾವು ಅದನ್ನ ಹೊಸ ವರ್ಷ ಅಂತಲೇ ಆಚರಣೆ ಮಾಡೋದು. ಸೊ ಯುಗಾದಿ ಹಬ್ಬದ ದಿನದಂದು ಲೋಕಸಭಾ ಚುನಾವಣಾ ಅಭ್ಯರ್ಥಿ ಚಿಕ್ಕಬಳ್ಳಾಪುರದ ಬಿಜೆಪಿ ಹಾಗೆ ಬಿಜೆಪಿಯ ಅಭ್ಯರ್ಥಿಯಾಗಿರುವಂತಹ ಡಾಕ್ಟರ್ ಕೆ ಸುಧಾಕರ್ ಅವರು ಬಿಜೆಪಿಯ ಅನೇಕ ನಾಯಕರ ಮನೆ ಬಾಗಿಲಿಗೆ ಹೋಗಿದ್ದಾರೆ. ಸಾಕಷ್ಟು ಮುಖಂಡರನ್ನ ಭೇಟಿಯಾಗಿ ಅವರ ಆಶೀರ್ವಾದವನ್ನ ಪಡೆದುಕೊಂಡಿದ್ದಾರೆ. ತಮಗೆ ಸಹಕರಿಸಬೇಕು, ಈ ಬಾರಿ ಚುನಾವಣೆಯಲ್ಲಿ ಅವರು ಗೆಲ್ಲೋದಕ್ಕೆ ಬೇಕಾಗಿರುವಂತಹ ಒಂದಷ್ಟು ಹೆಲ್ಪ್ಗಳನ್ನ ಮಾಡಬೇಕು. ಅಂದ್ರೆ ಪ್ರಚಾರಕ್ಕೆ ಬರುವುದಾಗಿರಬಹುದು ಅಥವಾ ತಮ್ಮ ಮಾತನ್ನ ಕೇಳುವಂತಹ ನಾಯಕರಿಗೆ ಪ್ರಚಾರಕ್ಕೆ ಬರೋದಕ್ಕೆ ಸೂಚನೆ ಕೊಡುವಂತದ್ದಾಗಿರಬಹುದು. ಜೊತೆಯಲ್ಲಿ ನಿಂತ್ಕೊಳ್ಳಿ, ನಮಗೆ ಈ ಬಾರಿಯ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಸಹಾಯ ಮಾಡಿ ಅಂತ ಹೇಳಿ ಎಲ್ಲರ ಬಳಿ ಕೂಡ ಮನವಿ ಮಾಡಿಕೊಂಡಿದ್ದಾರೆ. ಅದರಂತೆ ತಮ್ಮ ರಾಜಕೀಯ ಗುರುಗಳಾದಂತಹ ಮಾಜಿ ಸಿಎಂ ಎಸ್.ಎಂ ಕೃಷ್ಣ ಅವರ ಮನೆಗೂ ಕೂಡ ಭೇಟಿ ಕೊಟ್ಟಿದ್ರು. ಅವರ ಆಶೀರ್ವಾದವನ್ನ ಪಡೆದುಕೊಂಡಿದ್ದಾರೆ. ಬೇವು ಬೆಲ್ಲವನ್ನ ಹಂಚಿ ಅವರ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದವನ್ನ ಪಡೆದುಕೊಂಡಂತಹ ಸುಧಾಕರ್ ಅವರು. ಅವರಿಂದ ಒಂದಷ್ಟು ಮಾರ್ಗದರ್ಶನಗಳನ್ನ ಕೂಡ ಪಡೆದುಕೊಂಡು ಬಂದಿದ್ದಾರೆ. ಇನ್ನು ಬಿಎಸ್ವೈ ಅವರಾಗಿರಬಹುದು, ಅನೇಕ ನಾಯಕರನ್ನ ಭೇಟಿಯಾಗಿದ್ದಾರೆ. ಬಿಎಸ್ವೈ ಮನೆಗೂ ಕೂಡ ಹೋದಂತಹ ಡಾಕ್ಟರ್ ಕೆ ಸುಧಾಕರ್ ಅವರು ಈ ಬಾರಿ ಚುನಾವಣಾ ಕಣದಲ್ಲಿ ಯಾವ ರೀತಿ ಗೆಲುವನ್ನ ಸಾಧಿಸಬೇಕು ಅಂತ ಹೇಳಿ ಅವ್ರ ಜೊತೆ ಒಂದಷ್ಟು ಹೊತ್ತು ಚರ್ಚೆಯನ್ನ ಮಾಡಿದ್ದಾರೆ. ಜೊತೆಗೆ ಪ್ರಭಾವಿ ನಾಯಕರು ಯಾರೆಲ್ಲ ಇದ್ದಾರೋ ಎಲ್ಲರನ್ನ ಭೇಟಿ ಮಾಡುವಂತಹ ಪ್ರಯತ್ನ ಮಾಡಿರುವಂತದ್ದು. ಬಿಎಸ್ವೈ ಅವರಿಗೂ ಕೂಡ ಒಂದಷ್ಟು ಮನವಿಯನ್ನ ಮಾಡಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ತಮಗೆ ಸಹಕರಿಸಬೇಕು, ಪ್ರಚಾರಕ್ಕೆ ಬರಬೇಕು, ಜೊತೆಗೆ ಅಲ್ಲಿನ ಪ್ರಭಾವಿ ನಾಯಕರೇನಿದ್ದಾರೆ, ಚಿಕ್ಕಬಳ್ಳಾಪುರ ಕ್ಷೇತ್ರದ ಪ್ರಭಾವಿ ನಾಯಕರು ಯಾರಿದ್ದಾರೆ ಅವರನ್ನ ತನ್ನ ಜೊತೆಗೆ ಪ್ರಚಾರಕ್ಕೆ ಬರೋದಕ್ಕೆ ಸೂಚಿಸಿ ಅಂತ ಕೂಡ ಮನವಿಯನ್ನ ಮಾಡಿದ್ದಾರೆ.